ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ಗಂಗಾಳ ಸುಂದರ ಸಂಸಾರದ ಕಥಾಭಾಗವನ್ನು ಮುಂದುವರಿಸೋಣ. ನಿಮ್ಮೆಲ್ಲರಿಗೂ ಅನಂತ ಅನಂತವಾದ ಧನ್ಯವಾದಗಳು. ನನ್ನ ಕುಟುಂಬವನ್ನು ಪ್ರೀತಿಸಿರುವುದಕ್ಕಾಗಿ, ನನ್ನ ಕುಟುಂಬಕ್ಕೆ ನೀವೆಲ್ಲರೂ ಆಗಮಿಸಿರುವುದಕ್ಕೆ ಧನ್ಯವಾದಗಳು. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದೀರಾ, ನಿಮ್ಮೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆಯ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಎಲ್ಲ ಪುಟಾಣಿ ಮುದ್ದು ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಇಂದಿನ ಮಕ್ಕಳನ್ನು ಉತ್ತಮರನ್ನಾಗಿ ಬೆಳೆಸಿದರೆ ನಾಳೆ ನಮ್ಮ ದೇಶದ ಸತ್ಪ್ರಜೆಯಾಗಿ ಈ ದೇಶವನ್ನು ಆಳುವ ಮಹಾನ್ ವ್ಯಕ್ತಿಗಳಾಗಿ ಬಾಳಿ ಸ್ನೇಹಿತರೆ.
ಬನ್ನಿ ಕುತ್ಕೊಳ್ಳಿ. ಸಾರಿ, ನಿಮ್ಮ ಹೆಸರನ್ನು ಮರ್ತೆ ನಾನು. ಯಾಕೆ ನಿಂತ್ಕೊಂಡೇ ಮಾತಾಡ್ತಾ ಇದ್ದೀರಾ? ಕುತ್ಕೊಳ್ಳಿ. ಇಷ್ಟೊತ್ತು ಅಂತ ನಿಂತ್ಕೊಂಡು ಮಾತಾಡ್ತೀರಾ? ನನ್ನ ಹತ್ರ ಕುತ್ಕೊಳಕ್ಕೆ ಹೇಳಿದ್ರಿ, ನೀವು ಯಾಕೆ ಕುತ್ಕೊಳ್ತಾ ಇಲ್ಲ?
ಏನಂದ್ರಿ ನೀವು? ಸೋಫಾ ಮೇಲೆ ಕುತ್ಕೊಂಡು ಮಾತಾಡೋದು ನಾನು? ಅಯ್ಯಪ್ಪ ದೇವ್ರೇ, ಏನು ತಮಾಷೆ ಮಾಡ್ತಾ ಇದ್ದೀರಾ ನೀವು? ನೀವು ನಮ್ಮ ಅಮ್ಮವರ ಸ್ನೇಹಿತೆ ಅಂತ ಕುಳಿಸಿದ್ದೀನಿ. ಬಿಟ್ಟರೆ ಇಲ್ಲಿ ಹೊರಗಡೆಯಿಂದ ಬಂದಿರೋರ್ನು ಕೂಡ ಯಾರು ಏನು ಎತ್ತ ಅಂತ ವಿಚಾರಿಸಿ ನಮ್ಮ ಅಮ್ಮವ್ರ ಪರ್ಮಿಷನ್ ತಗೊಂಡು ಈ ಸೋಫಾ ಮೇಲೆ ಕುಳಿಸ್ಬೇಕು. ಇಲ್ಲಿ ರೂಲ್ಸ್ ಹಂಗಿದೆ ಗೊತ್ತಾ? ನಾನು ಈ ಮನೆ ಕೆಲಸದವಳು ಕಣ್ರಿ. ನಾನೇನಾದರೂ ಸೋಫಾ ಮೇಲೆ ಕೂತ್ಕೊಂಡಿರೋದನ್ನು ಅಮ್ಮವ್ರೇನಾದರೂ ನೋಡಿಬಿಟ್ರು ಅಂದರೆ ಅಷ್ಟೇ ನನ್ನ. ಅಮ್ಮ, ಹ್ಞೂ, ನನ್ನನ್ನು ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡಿಬಿಡ್ತಾರೆ. ಕೆಂಪು ಕೋಟೆ ಮುಂದ್ಗಡೆ ಬ್ಲಾಸ್ಟ್ ಆಯ್ತಲ್ಲ ಬಾಂಬು, ಆ ಥರ ಛಿದ್ರ ಛಿದ್ರ ಆಗೋಗ್ಬಿಡ್ತೀನಿ ಅಷ್ಟೇ ನಾನು. ಈ ಮನೇಲಿ ಇಷ್ಟು ಆರಾಮಾಗಿ ಹಾಲಲ್ಲಿ ಕೂತ್ಕೊಳೋದಕ್ಕೂ ನಾವು ಅಮ್ಮೋರ್ ಪರ್ಮಿಷನ್ ತಗೋಬೇಕು. ಇನ್ನೇನಾದರೂ ಸೋಫಾದಲ್ಲಿ ಕೂತ್ಕೊಂಡ್ಬಿಟ್ರೆ ಅಯ್ಯೋ, ಶಂಕ ಜಾಗಟ್ಗೆ ತಗೊಂಡು ಮನೆ ಮುಂದ್ಗಡೆ ಹೊಗೆ ಹಾಕೋದೆ. ಅಯ್ಯೋ, ಇದೇನ್ರಿ ನೀವು ಕೆಳಗಡೆ ಬಂದು ಕೂತ್ಕೋತಾ ಇದ್ದೀರಾ?
ಯಾಕ್ರಿ ಇಷ್ಟೊಂದು ಭಯ ಪಡ್ತಾ ಇದ್ದೀರಾ?
ನೀವು ನಿಜವಾಗ್ಲೂ ನಿಜವಾಗ್ಲೂ ನಮ್ಮ ಮೇಡಮ್ ಅವ್ರ ಫ್ರೆಂಡೇನಾ ಅಥವಾ IT raid ಮಾಡೋಕ್ಕೆ ಅಂತ ಬಂದಿರೋರಾ? ಅದೇನೋ ಟಿವಿಲಿ ಅಂತ ಇದ್ರಲ್ಲಪ್ಪ, ವೇಷ ಬದಲು ಮಾಡಿಕೊಂಡು IT raid ಮಾಡೋಕೆ ಬರ್ತಾವ್ರೆ ಜನರು ಅಂತ ನಾನು ಟಿವಿಲಿ ಹೇಳಿದ್ದು ಕೇಳಿದ್ದೆ. ನಮ್ಮ ಮೇಡಮ್ ಹತ್ರ ಭಾಳ ದುಡ್ಡಿದೆ ಅಂತ ಏನಾದರೂ ನೀವು IT raid ಮಾಡೋಕ್ಕೆ ಕಂಡುಹಿಡಿಯೋಕೆ ಬಂದವ್ರೆ ಹೆಂಗೆ ನೀವು? ಅಲ್ಲ, ನಮ್ಮ ಜಯಮಾಲಾ ಮೇಡಮ್ ಅವ್ರ ಸ್ಟೇಟಸ್ ಏನು, ಲೆವೆಲ್ ಏನು, ನಿಮ್ಮಂಗೆ ಸಿಂಪಲ್ ಇರೋರು ಫ್ರೆಂಡ್ಶಿಪ್ ಮಾಡಿದ್ದಾರೆ ಅಂದರೆ ಯಾಕೋ ನನಗೆ ಡೌಟ್ ಬರ್ತಾ ಇದೆ. ಅಲ್ಲ, ನಾನು ಯಾಕೆ ಕೇಳಿದೆ ಅಂದರೆ ಆಮೇಲೆ ಜಯಮಾಲಾ ಮೇಡಮ್ ಅವರಿಗೆ ನಾನೇ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದು ಅಂತ ಏನಾದ್ರು ಗೊತ್ತಾಗ್ಬಿಟ್ರೆ ಭಾರಿ ಪ್ರಾಬ್ಲಮ್ ಆಗ್ತದೆ ನನಗೆ ಅಂತ ಅಷ್ಟೇ ಭಯ. IT raid ಮಾಡಿತ್ತು ಅಂತ ನನಗೇನು ಬೇಜಾರಿಲ್ಲ, ಒಳ್ಳೇದಾಯಿತು ಅಂತ ನಾನು ಬಾದಾಮಿ ಹಾಲು ಜೊತೆ ಎಮ್ಮೆ ಹಾಲನ್ನ ಸೇರಿಸ್ಕೊಂಡು ಕುಡಿತೀನಿ ಅಷ್ಟೇ. ನಮ್ಮ ಜಯಮಾಲಾ ಮೇಡಮ್ ಅವ್ರಿಗೆ ತಕ್ಕ ಪಾಠ ಆಯಿತು ಅಂತ ಅನ್ಕೊತೀನಿ. ಆದರೆ ನಾನೇ ಮಾಡಿಸಿದ್ದು ಅಂತ ಮಾತ್ರ ಆಗಬಾರ್ದು ಅಷ್ಟೇ. ನಾನೇ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರೋದು ಅಂತ ನನ್ನ ಮೇಲೆ ಏನಾದರೂ ಅನುಮಾನ ಬಂದರೆ ಅಂತ ಭಯ ಅಷ್ಟೇ, ಇನ್ನೇನಿಲ್ಲ.
<laughs> ತುಂಬ ಚೆನ್ನಾಗಿದೆ ಕಣ್ರಿ ನಿಮ್ಮದು. ಓ, ಸೂಪರ್ ಆಗಿದೆ, ತುಂಬ ಚೆನ್ನಾಗಿ ತಮಾಷೆ ಮಾಡ್ತೀರಾ. Very good, very good. <laughs> ನಾನೇನು IT raid ಮಾಡಕ್ಕೆ ಬಂದಿಲ್ಲ ಕಣ್ರಿ. IT raid ಮಾಡೋರು ಬೇರೆಯವ್ರು ಇರ್ತಾರೆ ನಂತರ. ನಾನು ಪತ್ತೆದಾರಿಕೆ ಮಾಡೋಕ್ಕೂ ಬಂದಿಲ್ಲ, ತನಿಖೆ ಮಾಡೋದಕ್ಕೂ ಬಂದಿಲ್ಲ. ಆದರೆ ವಿಷಯ ತನಿಖೆ ಮಾಡೋ ವಿಷಯನೇ. ಆದರೆ ನಿಮ್ಮ ಜಯಮಾಲಾ ಮೇಡಮ್ ಆಸ್ತಿ ಅಂತಸ್ತು ಎಷ್ಟಿದೆ ಅಂತಲ್ಲಪ್ಪ. ನಿಮ್ಮ ಗುಣ ನೋಡಿ ನಂಗೆ ತುಂಬಾ ಇಷ್ಟ ಆಯಿತು. ನಿಮ್ಮ ತಮಾಷೆ ನೋಡಿ ತುಂಬಾ ನಗು ಬರ್ತಾ ಇದೆ ನನಗೆ.
ಹಾಗಿದ್ರೆ ಆಯಿತು ಬಿಡಿ. ಸರಿ ಸರಿ, ಓಕೆ. ಯಾಕೆ ಗೊತ್ತಾ, ನಮ್ಮ ಮನೆಯಲ್ಲಿ, ಈ ಮನೆಯಲ್ಲಿ, ನನ್ನ ಮನೆ ಅಲ್ಲ ಬಿಡಿ, ನಾನಿಲ್ಲಿ ಬರೀ ಕೆಲಸದವಳು ಕೆಲಸದವಳು ಕೆಲಸದವಳು, ನನ್ನ ಹೆಸರೇ ಮರ್ತೋಗ್ಬಿಟ್ಟಿದೆ. ಕೆಲಸದವಳು ಕೆಲಸದವಳು ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ನನ್ನ ಒರಿಜಿನಲ್ ಹೆಸರೇ ಮರ್ತೋಗ್ತದೆ ನನಗೆ. ಬರೀ ಕೆಲಸದವಳು ಕೆಲಸದವಳು ಅಂತಲೇ ನನ್ನ ಪರಿಚಯ. ಆದರೆ ಇಲ್ಲಿ CC camera ಹಾಕೋರಂತೆ. ಇಲ್ಲಿ ಮನೇಲಿ ಏನಾಗ್ತದೆ ಏನು ಹೋಗ್ತದೆ ಎಲ್ಲ ಅಲ್ಲಿ ನಮ್ಮ ಮೇಡಮ್ ಅವ್ರ ಮೊಬೈಲ್ನಲ್ಲೇ ನೋಡಿಬಿಟ್ಟು ನಮ್ಮನ್ನು ಬೆಂಡೆತ್ತೋದೇ ಜಾಸ್ತಿ. ಅದಕ್ಕೆ ಹೇಳ್ತಾ ಇರೋದು. ಸರಿ ಸರಿ, ನೀವು ಒಳ್ಳೆಯವ್ರ ಥರ ಕಾಣಿಸ್ತೀರಾ, ಪರವಾಗಿಲ್ಲ ಬಿಡಿ, ನಿಮ್ಮ ಸ್ನೇಹನೂ ನಮಗಿರಲಿ, ತುಂಬ ಚೆನ್ನಾಗಿ ಮಾತಾಡ್ತೀರಾ.
ಸರಿ ಸರಿ, ಆಯಿತು ಬಿಡಿ. ನಾನು ಹೇಳಿದ್ನಲ್ವಾ ನಿಮಗೆ ನನ್ನಿಂದ ಏನು ತೊಂದರೆ ಆಗಲ್ಲ ಅಂತ. ಇವಾಗ ಸರಿಯಾಗಿ ಕೂತ್ಕೊಳ್ಳಿ, ಸರಿನಾ? ನಾನು ಯಾರು ಅಂತ ನಾನು ಪರಿಚಯ ಮಾಡ್ಕೊತೀನಿ.
ಹಬ್ಬ, ಈಗ ಒಂಚೂರು ಮನಸ್ಸಿಗೆ ಸಮಾಧಾನ ಆಯಿತು. ಹಾಗಿದ್ರೆ ಕುಡಿಯೋದಕ್ಕೇನಾದ್ರು ತಗೋತೀರಾ?
ಕುಡಿಯೋದಕ್ಕೇನು ಬೇಡ. ನಾನು ಕೇಳಿರೋ ಪ್ರಶ್ನೆಗೆ ಪ್ರಾಮಾಣಿಕವಾಗಿ ನಿಮ್ಗೇನು ಗೊತ್ತಿದೆಯೋ ಅದನ್ನು ಹೇಳಿದ್ರೆ ಸಾಕು ಅಷ್ಟೇ. ನನ್ನ ಜೀವನ, ನನ್ನ ಸಂಸಾರ, ನನ್ನ ಬದುಕು ಎಲ್ಲದಕ್ಕೂ ನೀವು ನಗುವಿಗೆ ಕಾರಣರಾಗ್ಬೋದು ಅಷ್ಟೇ. ನನ್ನ ಕಷ್ಟನ ಪರಿಹರಿಸಿದ ಪುಣ್ಯ ನಿಮಗೆ ಬರ್ತದೆ.
ಅಯ್ಯೋ, ನೀವಿದೇನಿದು ನನ್ನನ್ನು ಎಮೋಷ್ನಲ್ ಫೂಲನ್ನಾಗಿ ಮಾಡ್ತಾ ಇದ್ದೀರಾ ಯಾಕೆ?
<laughs> ತುಂಬ ಚೆನ್ನಾಗಿ ಮಾತಾಡ್ತೀರಾ ನೀವು. ಎಮೋಷ್ನಲ್ ಫೂಲ್ ಅಲ್ಲ, ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ ಅಂತನ್ನಿ.
ಓ ಹೌದಾ?
ನೀವು ಚೆನ್ನಾಗಿ ಮಾತಾಡ್ತೀರಾ ಬಿಡಿ.
ನನ್ನ ಹೆಸರು ಗಂಗಾ ಅಂತ. ನನ್ನ ಎಲ್ಲ ಸ್ನೇಹಿತರಿಗೂ ನನ್ನ ಪರಿಚಯ ಇದೆ, ಆದರೆ ನಿಮಗೆ ಮಾತ್ರ ನನ್ನ ಪರಿಚಯ ಇರಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನೀವು ಕೆಲಸದವರು ಈ ಮನೇಲಿ ಏನೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮಿಂದ ಸಹಾಯವನ್ನು ಕೇಳಿ ನಾನು ಬಯಸಿ ಬಂದಿದ್ದೀನಿ. ಒಂದಿಷ್ಟು ಸಹಾಯ ಮಾಡಿ ಅಷ್ಟೇ ಸಾಕು ನನಗೆ.
ಅಯ್ಯೋ, ಇದೇನಿದು? ಇಷ್ಟೊತ್ತವರೆಗೂ ಸಂತೋಷವಾಗಿದ್ರಿ, ಈಗ ಯಾಕೆ ನಿಮ್ಮ ಮುಖ ಈ ಥರ ಸಪ್ಪೆ ಆಗ್ಬಿಡ್ತು?
ಇಷ್ಟೊತ್ತು ನಗ್ತಾ ಇರೋದೇನೋ ಸತ್ಯ, ಆದರೆ ನನ್ನ ಮನಸ್ಸಿನ ನೋವು ಇದೇ ಕಣ್ರಿ. ನಾನು ಎಷ್ಟೇ ಹೊರಗಡೆಯಿಂದ ನಗುತ್ತಾ ಇದ್ರೂ ನನ್ನ ಮನಸ್ಸು ಪ್ರತಿನಿತ್ಯ ಪ್ರತಿ ಕ್ಷಣನೂ ಅಳುವಂಥ ಪರಿಸ್ಥಿತಿ, ಅಳುವಂಥ ಜೀವನ ನನ್ನದು.
ಅಯ್ಯೋ ಹೌದಾ? ಹೇಳಿ, ನನ್ನಿಂದ ನಿಮಗೇನಾದರೂ ಸಹಾಯ ಬೇಕಿತ್ತಾ?
ಹೌದು, ನಿಮ್ಮಿಂದ ಸಹಾಯ ಬೇಕು, ಅದಕ್ಕೋಸ್ಕರ ನಾನು ಇಲ್ಲಿವರೆಗೂ ಬಂದಿರೋದು.
ಹೇಳಿ, ನಿಮಗೆ ನನ್ನಿಂದ ಏನು ಸಹಾಯ ಆಗಬೇಕು? ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಸಹಾಯವನ್ನು ಮಾಡ್ತೀನಿ, ಹೇಳಿ. ನಿಮ್ಮ ಒಳ್ಳೆ ಮನಸ್ಸು ನಿಮ್ಮ ಮಾತಲ್ಲಿ ಈಗಾಗಲೇ ಗೊತ್ತಾಗಿದೆ. ನಿಮ್ಮನ್ನು ನಾನು ನಂಬೋದು ಅಂತಲೂ ಗೊತ್ತಾಗಿದೆ. ಅದಕ್ಕೋಸ್ಕರ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನನ್ನಿಂದ ಏನು ಸಹಾಯ ಮಾಡೋಕ್ಕೆ ಸಾಧ್ಯನೋ ಅದೆಲ್ಲ ಸಹಾಯನೂ ಮಾಡ್ತೀನಿ. ಹೇಳಿ, ನಿಮ್ಮ ತೊಂದರೆ ಏನು, ನಿಮ್ಮ ಕಷ್ಟ ಏನು, ಯಾಕೋಸ್ಕರ ಈ ಮನೆಗೆ ಬಂದಿದ್ದೀರಾ?
ನನ್ನ ಹೆಸರು ಗಂಗಾ. ನಾನು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಬೆಳೆದು ಒಂದು ಒಳ್ಳೆಯ ಕುಟುಂಬಕ್ಕೆ ಸೊಸೆಯಾಗಿ, ಸಾಮಾನ್ಯಕ್ಕಿಂತ ಸ್ವಲ್ಪ ಶ್ರೀಮಂತ ಕುಟುಂಬಕ್ಕೆ ನಾನು ಸೊಸೆಯಾಗಿ ಹೋದೆ. ತಂದೆ ತಾಯಿಯಷ್ಟೇ ಪ್ರೀತಿ ಕೊಡುವ ಅತ್ತೆ ಮಾವ, ಹೀಗೆ ನನ್ನ ಸಂಸಾರ ನಡೀತಾ ಇತ್ತು. ಆದರೆ ದಿನ ಕಳೀತಿದ್ದಂಗೆ ನನ್ನ ಗಂಡನ ಕಾಟ ಕೂಡ ಶುರುವಾಯಿತು. ನಾನು ನನ್ನ ಗಂಡ ದೇವರ ಸಮ ಎಂದು ಅಂದ್ಕೊಂಡಿದ್ದೆ. ಆದರೆ ಹೋಗ್ತಾ ಹೋಗ್ತಾ ನನ್ನ ಗಂಡನ ನಿಜ ಸ್ವರೂಪ ತಿಳಿಯುವುದಕ್ಕೆ ಶುರುವಾಯಿತು. ನನಗೆ ಒಂದು ಪುಟ್ಟ ಮಗು ಕೂಡ ಇದೆ. ಎಲ್ಲಿವರೆಗೆ ಕೇಳಿದ್ರೆ ಆ ಮಗು ನನ್ನದಲ್ಲ, ಯಾವುದೋ ರಸ್ತೆಯಲ್ಲಿ ಹೋಗುವ ಬಿಕಾರಿ ಈ ಮಗುವಿಗೆ ಜನ್ಮಕ್ಕೆ ಕಾರಣ ಎಂದು ಹೇಳಿ ನನ್ನನ್ನು ಅವಮಾನ ಪಡುವಷ್ಟರ ಮಟ್ಟಿಗೆ ನನ್ನ ಗಂಡನ ಕಾಟ ಶುರುವಾಗಿದೆ. ಆದರೆ ನನ್ನ ಈ ಸಂಸಾರದ ಕಥೆಯನ್ನು ಅತ್ತೆ ಮಾವನಿಂದ ಮುಚ್ಚಿಟ್ಟಿದ್ದೆ. ಆದರೆ ಕಾಲ ಕಳೀತಿದ್ದಂತೆ ನನ್ನ ಅತ್ತೆ ಮಾವನು ಕೂಡ ಈ ವಿಷಯ ತಿಳಿಯಿತು. ಆದರೆ ನನ್ನ ಅತ್ತೆ ಮಾವನ ಪ್ರೀತಿ ಮುಂದೆ ಈ ನೋವನ್ನು ಸಹಿಸ್ಕೊಳ್ತಾ ಇದ್ದೀನಿ. ಆದರೆ ನನ್ನ ಸಂಸಾರ ಹೀಗೆ ಮುಂದುವರೆದ್ರೆ ಸಾಧ್ಯ ಇಲ್ಲ. ನನ್ನ ಸಂಸಾರವನ್ನು ಸುಂದರಗೊಳಿಸ್ಕೊಳ್ಬೇಕು ಎಂಬ ಒಂದು ಆಸೆಯಿಂದ ನನ್ನ ಗಂಡನನ್ನು ಹಿಂಬಾಲಿಸ್ತಾ ಇರಬೇಕಿದ್ರೆ ನನ್ನ ಗಂಡ ಈ ಮನೆ ಮುಂದುಗಡೆ ಕಾರ್ ನಿಲ್ಲಿಸಿ ಇಲ್ಲಿ ಇರುವಂತಹ ಒಂದು ಹುಡುಗಿಯನ್ನ ಕಾರ್ ಮೇಲೆ ಕರೆದುಕೊಂಡು ಅವರ ಆಫೀಸ್ಗೆ ಹೋಗ್ತಾರೆ. ಅದಕ್ಕೋಸ್ಕರ ನಾನು ಆಫೀಸ್ಗೆ ಹೋಗಿ ಅಲ್ಲಿ ಸಾಕಷ್ಟು ವಿಚಾರ ಮಾಡ್ಕೊಂಡು ಬಂದೆ. ನನ್ನ ಗಂಡನ ಬಗ್ಗೆ ಅದೆಷ್ಟೋ ಮೋಸಗಳು ಗೊತ್ತಾಯಿತು, ಕಹಿ ಸತ್ಯಗಳು ಸಹಿತ ಗೊತ್ತಾಯಿತು. ಹಾಗೆ ಇಲ್ಲಿ ಈ ಮನೆಯಲ್ಲಿ ವಾಸಿಸ್ತಿರುವಂಥ ಹುಡುಗಿಯ ವಿಷಯ ಏನಾದರೂ ತಿಳಿತದೋ ಅಂತ ಅನ್ಕೊಂಡು ಬಂದೆ ಕಣ್ರಿ.
ಹಾಗಾದರೆ ನೀವು ಜಯಮಾಲಾ ಅವರನ್ನ ಕರ್ಕೊಂಡು ಹೋಗಿರುವಂಥ ಶ್ರೀಕಾಂತ್ ಸರ್ ಅವರ ಪತ್ನಿನಾ, ವೈಫ್? ಹಾಗಿದ್ರೆ ಜಯಮಾಲಾ ಮೇಡಮ್ ಅವರು who are you? ಹಾಗಿದ್ರೆ ಒರಿಜಿನಲ್ ಯಾರು, ಡೂಪ್ಲಿಕೇಟ್ ಯಾರು? ಹಾಗಿದ್ರೆ ಇದೇನಪ್ಪ ಇದು ವಿಷಯ? ವಿಷಯ ಸ್ವಲ್ಪ ಕ್ರಿಟಿಕಲ್ಲೇ ಇದೆ ಇದು. ಓಹೋ ಹೋ ಹೋ, ಹಾಗಿದ್ದರೆ ಏನೋ ವಿಷಯ ಇದೆ. ಜಯಮಾಲಾ ಮೇಡಮ್ ಅವ್ರಿಗೆ ಗ್ರಹಚಾರ ಒಕ್ಕರಿಸ್ಕೊಳ್ಳೋ ಎಲ್ಲ ಲಕ್ಷಣಗಳು ಕೂಡ ಗೊತ್ತಾಗ್ತಾ ಇದೆ ಇಲ್ಲಿ. ಜಯಮಾಲಾ ಮೇಡಮು, ಓ ನಾನೇ ಈ ಕಥೆಯ ಹೀರೋಯಿನ್ನು. ಹಾಗಿದ್ರೆ ಕ್ಲೈಮ್ಯಾಕ್ಸ್ ಹೀರೋಯಿನ್ ನಾನೇ. ಜಯಮಾಲಾ ಮೇಡಮ್, ನಾನು ಈ ಮನೆ ಕೆಲಸದವಳು. ಈಗ ನೋಡಿ, ಕ್ಲೈಮ್ಯಾಕ್ಸಿಗೆ ಟ್ವಿಸ್ಟ್ ಕೊಡೋಳೆ ನಾನು.
ನೀವು ಹೇಳಿದ್ರಲ್ಲ ಜಯಮಾಲಾ ಮೇಡಮ್ ಅಂತ, ಜಯಮಾಲಾ ಮೇಡಮ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಗೊತ್ತಿದ್ರೆ ಹೇಳಕ್ ಸಾಧ್ಯನಾ?
ಓ, ಅದಕ್ಕೇನಂತೆ, ನಿಮ್ಮ ಸಂಸಾರ ಸರಿ ಹೋಗುತ್ತೆ ಅಂದರೆ ನಾನು ಹೇಳದೇ ಇರ್ತೀನ? ಓ, ಹೇಳಲೇಬೇಕು. ಹ್ಞೂ, ಜಯಮಾಲಾ ಮೇಡಮ್ ಅವ್ರಿಗೆ ಆಲ್ರೆಡಿ ಮದುವೆ ಆಗಿ ಒಂದು ಮಗು ಕೂಡ ಇದೆ.
ಏನು ಹೇಳ್ತಾ ಇದ್ದೀರಾ?
ಅಯ್ಯೋ, ಇಷ್ಟಕ್ಕೆ ಶಾಕ್ ಆಗಿಬಿಟ್ರೆ ಹೇಗೆ ನೀವು? ಇನ್ನೂ ಬೇಕಾದಷ್ಟಿದೆ ಗೊತ್ತಿದೆಯಾ? ಆ ಗಂಡನಿಗೆ ಇನ್ನೂ ಜಯಮಾಲಾ ಮೇಡಮ್ ಅವರು ಡಿವೋರ್ಸ್ ಕೊಟ್ಟಿಲ್ಲ.
ಏನು ಹೇಳ್ತಾ ಇದ್ದೀರಾ ನೀವು?
ಅಯ್ಯೋ ಇರಿ, ಇನ್ನೂ ವಿಷಯ ಇದೆ. ಶ್ರೀಕಾಂತ್ ಸರ್ ಅವ್ರನ್ನ ಈಗ ಒಂದು ವಾರದ ಹಿಂದೆ ಈ ಮನೆಗೆ ಕರೆಸ್ಕೊಂಡು ಒಂದು ರಾತ್ರಿ ಅವರಿಗೆ ಚೆನ್ನಾಗಿ ಅದೇನೋ ವಿಸ್ಕಿನೋ ಬ್ರ್ಯಾಂಡಿನೋ ಹೆಂಡನೋ ಏನೋ ಇದೆಯಲ್ಲ, ಅದನ್ನು ಸರಿಯಾಗಿ ಕುಡಿಸಿ ಅದಕ್ಕೆ ಒಂದು ನಿದ್ರೆ ಮಾತ್ರೆನೂ ಹಾಕಿ, ಅವರ ಮಗುವಿಗೆ ನಿದ್ರೆ ಮಾತ್ರೆ ಹಾಕಿ ನನ್ನ ಜೊತೆ ಕಳುಹಿಸಿ, ನಿಮ್ಮ ಶ್ರೀಕಾಂತ್ ಅವರನ್ನು ಈಗ ನಿಮ್ಮ ಜಯಮಾಲಾ ಮೇಡಮ್ ಅವರು ಅಲ್ಲ, ನಮ್ಮ ಜಯಮಾಲಾ ಮೇಡಮ್ ಅವರು ನಾನು ಪ್ರೆಗ್ನೆಂಟ್, ನಿಮ್ಮ ಮಗುವಿಗೆ ತಾಯಾಗುತ್ತಿದ್ದೇನೆ ಎಂದು ಹೆದರಿಸ್ತಾ ಇದ್ದಾರೆ ಇವಾಗ. ಇನ್ನೂ ಇದೆ ಕೇಳಿ. ಅಷ್ಟೇ ಅಲ್ಲ, ಮೇಡಮ್ ಅವರು ಶ್ರೀಕಾಂತ್ ಸರನ್ನ ಬುಟ್ಟಿಗೆ ಹಾಕ್ಕೊಂಡಿರೋದು ಅವರ ಮೇಲಿನ ಪ್ರೀತಿಗಾಗಿ ಅಲ್ಲ, ಅವರ ಹತ್ತಿರ ಇರುವ ತುಂಬ ತುಂಬ ದೊಡ್ಡ ಆಸ್ತಿಗಾಗಿ. ಆ ಆಸ್ತಿ ನಿಮ್ಮ ಪಾಲಿಗೆ ದಕ್ಕದಂತೆ ತನ್ನ ಪಾಲಿಗೆ ದಕ್ಕಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಜಯಮಾಲಾ ಮೇಡಮ್ ಅವರು. ನಿಮ್ಮ ಗಂಡ ಶ್ರೀಕಾಂತ್ ಅವರ ಮೈನಸ್ ಪಾಯಿಂಟ್ ಇಟ್ಕೊಂಡು. ಅಂದರೆ ಶ್ರೀಕಾಂತ್ ಮೇಡಮ್ ಅವರ ಹೆಂಡತಿ ಅವಿದ್ಯಾವಂತೆಯಂತೆ, ಬುದ್ಧಿವಂತೆಯಲ್ಲವಂತೆ. ಅವರಿಗೆ ಮದುವೆಯಾಗಲು ಇಷ್ಟವಿಲ್ಲದ ಕಾರಣ ತಂದೆ ತಾಯಿ ಮದುವೆ ಮಾಡಿಸಿರುವ ಕೋಪಕ್ಕಾಗಿ ಸೇಡನ್ನು ತೀರಿಸಿಕೊಳ್ಳುವ ಪಾಯಿಂಟನ್ನು ಇಟ್ಟುಕೊಂಡಿರುವ ನಮ್ಮ ಜಯಮಾಲಾ ಮೇಡಮ್ ಅವರು ಶ್ರೀಕಾಂತ್ ಸರ್ ಅವರಿಗೆ ಪ್ರೇಮದ ಬಲೆಯನ್ನು ಬೀಸಿರುವ ಕಾರಣ ಆ ಪ್ರೇಮದ ಬಲೆಯಲ್ಲಿ ಶ್ರೀಕಾಂತ್ ಸರ್ ಅವರು ಬಿದ್ದಿದ್ದಾರೆ. ಅಯ್ಯೋ, ನೀವು ಇಷ್ಟಕ್ಕೆ ಎದ್ದು ನಿಂತ್ಕೊಂಡ್ಬಿಟ್ರೆ ಇನ್ನೂ ಇದೆ, ಕುತ್ಕೊಳ್ಳಿ.
ಹಾಗಿದ್ರೆ ಶ್ರೀಕಾಂತ್ ಸರ್ ಅವರಿಗೆ ಜಯಮಾಲಾ ಮೇಡಮ್ಗೆ ಮದುವೆ ಆಗಿದೆ, ಒಂದು ಮಗು ಇದೆ ಅನ್ನೋದು ಏನಾದರೂ ವಿಷಯ ಗೊತ್ತಿದೆಯಾ?
ಅಯ್ಯೋ, ಗೊತ್ತಾಗೋದಕ್ಕೆ ಜಯಮಾಲಾ ಮೇಡಮ್ ಅವ್ರು ಬಿಟ್ರೆ ತಾನೆ. ಆ ಪುಟ್ಟ ಕಂದಮ್ಮನ ನಿದ್ರೆ ಮಾತ್ರೆ ಹಾಕ್ಬಿಟ್ಟು ನನ್ನ ಜೊತೆ ಕಳಿಸ್ತಾರೆ ಈ ಯಮ್ಮ ಅಂತ ಬಿತ್ರಾತಿ ಬಿಕ್ನಾಸಿ ಇವಳು. ಹ್ಞೂ, ಇನ್ನು ಶ್ರೀಕಾಂತ್ ಸರ್ ಎಲ್ಲಿಗೆ ಗೊತ್ತಾಗಬೇಕು? ಅಯ್ಯೋ, ಮದುವೆ ಆಗಿ 3 ವರ್ಷ ಆಗಿ ಆ ಮಗುವಿಗೆ ಅವ್ರ ಗಂಡ ತಂದೆ ಆದಮೇಲೆ ಈ ಜಯಮಾಲಾ ಮೇಡಮ್ ಅವರು ಹಣದ ಆಸೆಗೆ, ದುರಹಂಕಾರಕ್ಕೆ ಶ್ರೀಕಾಂತ್ ಸರ್ ಅವ್ರನ್ನ ಬೀಳಿಸ್ಕೊಂಡು ಶ್ರೀಕಾಂತ್ ಸರ್ ಅವರ ಆಫೀಸಲ್ಲಿ 4 ವರ್ಷದಿಂದ ಮ್ಯಾನೇಜರ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ ಜಯಮಾಲಾ ಮೇಡಮ್ ಅವರು. ಆವಾಗಲೇ ಬುಟ್ಟಿಗೆ ಹಾಕೊಂಡವ್ರೆ. ಆಮೇಲೆ ಜಯಮಾಲಾ ತಂದೆ ತಾಯಿಯವರಿಗೆ ಶ್ರೀಕಾಂತ್ ಸರ್ಗೆ ಮದುವೆಯಾಗಿದೆ ಎಂಬುದು ತಿಳಿದು ಇನ್ನೊಂದು ಹುಡುಗನ ಜೊತೆ ಮದುವೆ ಮಾಡಿದ್ದಾರೆ. ಮದುವೆ ಆಗಿ ಸಂಸಾರ ನಡೆಸಿ ಒಂದು ಮಗುವಿಗೆ ತಾಯಿಯಾದರೂ ಸಹಿತ ಇವರ ಹಣದ ಮೋಹ ಬಿಡುವ ಹಾಗೆ ಕಾಣಲೇ ಇಲ್ಲ ನಾನು. ಎರಡೆರಡು ಸಂಬಂಧವನ್ನು ಮೇಂಟೈನ್ ಮಾಡ್ತಾ ಇದ್ದರು. ಈ ವಿಷಯ ಜಯಮಾಲಾ ಮೇಡಮ್ ಅವರ ಒರಿಜಿನಲ್ ಗಂಡನಿಗೆ ಗೊತ್ತಾಗಿ ಒರಿಜಿನಲ್ ಗಂಡ ಜಯಮಾಲಾ ಮೇಡಮ್ ಅವರಿಂದ ದೂರವಿದ್ದಾರೆಯೇ ವಿನಃ ಡಿವೋರ್ಸ್ ಆಗಿಲ್ಲ. ಅವರ ಗಂಡ, ಜಯಮಾಲಾ ಮೇಡಮ್ ಅವರ ಗಂಡ 24 ಇಂಟು ಕ್ಯಾರೆಟ್, ಸಾರಿ ಅಲ್ಲ, 24 ಕ್ಯಾರೆಟ್ ಗೋಲ್ಡ್, ಅಪ್ಪಟ ಒರಿಜಿನಲ್ ಚಿನ್ನ, ತಕ್ಕ ಮಟ್ಟಿಗೆ ಸಂಪಾದನೆ ಇದ್ದರೂ ಸಹಿತ ಜಯಮಾಲಾ ಮೇಡಮ್ ಅವರಿಗೆ ಸಾಕಾಗದ ಕಾರಣ ನಿಮ್ಮ ಗಂಡ ಅಲ್ಲ, ನನಗೆ ಈ ವಿಷಯ ಗೊತ್ತಿಲ್ಲಾಗಿತ್ತು, ಶ್ರೀಕಾಂತ್ ಸರ್ ಅವರ ಬೆನ್ನಿಗೆ ಬಿದ್ದಿರುವುದು. ಶ್ರೀಕಾಂತ್ ಸರಿಗೆ ಮದುವೆಯಾಗಿದೆ, ಒಂದು ಮಗು ಇದೆ ಅಂತ ತಿಳಿಯಲು ಬಿಡಲೇ ಇಲ್ಲ ನಮ್ಮ ಜಯಮಾಲಾ ಮೇಡಮ್ ಅವರು. ಶ್ರೀಕಾಂತ್ ಸರ್ ಬರ್ತಾರೆ ಅಂತ ಗೊತ್ತಾಗಿದ್ದ ತಕ್ಷಣ ನಮಗೂ ಸುಳ್ಳು ಹೇಳಿ ನಮ್ಮನ್ನು ಈ ಮನೆಯಿಂದ ಹೊರಗಾಕಿ ಶ್ರೀಕಾಂತ್ ಸರ್ ಅವ್ರನ್ನ ಇನ್ಕಮ್ ಮಾಡ್ತಾರೆ ನಮ್ಮ ಜಯಮಾಲಾ ಮೇಡಮ್ ಅವರು ಅಂತ ನಮಗೆ ಮೂಲಗಳ ಬಲ್ಲದಿಂದ ಯೋಚನೆ ಮಾಡಿರುವುದರಿಂದ ಗೊತ್ತಾಗಿದೆ.
ಅಲ್ಲ ಸ್ನೇಹಿತರೆ, ಅಳಲ ನಗಲು ಒಂದು ಗೊತ್ತಾಗ್ತಾ ಇಲ್ವಲ್ಲಪ್ಪ. ಒಬ್ಬರಿಗೆ ಒಬ್ಬರು ಗೊತ್ತಾಗದ ಹಾಗೆ ಮೋಸ ಮಾಡ್ಕೊಂಡಿರೋದು ಇವರಿಬ್ರು. ಅದು ಕಳ್ಳ ಸಂಬಂಧ ಬೇರೆ. ಈ ಪುಣ್ಯಾತ್ಮ ನನ್ನ ಗಂಡ ಬೇರೆ ಅಪ್ಪ ಅಮ್ಮ ಇಲ್ಲ, ಅನಾಥಾಶ್ರಮದಿಂದ ಗೋಲ್ಡ್ ಮೆಡಲಿಸ್ಟು ಅಂತ ಅಲ್ಲ ಸುಳ್ಳು ಹೇಳಿದ್ರೆ, ಈ ಬಿಕ್ನಾಶಿ ಜಯಮಾಲಾ ಮೇಡಮ್ ಅವರು ಮದುವೆ ಆಗಿದೆ, ಮಗು ಇದೆ, ಡಿವೋರ್ಸ್ ಆಗಿಲ್ಲ. ಏನು ಹಣೆ ಬರಹನಪ್ಪ ಇದು. ಈ ಸಮಸ್ಯೆ ಹೇಗೆ ಬಗೆಹರಿಸ್ಕೊಳ್ಳಿ ನಾನು? ಅಲ್ಲ, ಈ ನನ್ನ ಗಂಡ ಅನ್ಸ್ಕೊಂಡಿರೋ ಪ್ರಾಣಿಗರ ಬುದ್ಧಿ ಬೇಡವೆ? ಮನೆಯಲ್ಲಿ ನನ್ನಂತಹ ಸುಂದರವಾದಂಥ ಹೆಂಡತಿ ಇದ್ರೂ ಸಹಿತ ಪರಸ್ತ್ರೀಯ ವ್ಯಾಮೋಹ ಬೇರೆ, ಅದು ಮೋಸದ ರಂಗಿನಾಟ ಆಡುವ ಜೈಮಲಾ ಜೊತೆ. ಈ ಜೈಮಲ ನನ್ನ ಗಂಡನೇ ಎರಡು ತಲೆ ನಾಗರಾವು ಅನ್ಕೊಂಡ್ರೆ, ಈ ಜೈಮಲಾ ಮೇಡಮ್ ಅವ್ರ ಮೈಯೆಲ್ಲ ಕಣ್ಣಾಗಿರೋ ತಲೆ ಹಾವಲ್ಲಪ್ಪ ಇದು. ಇದು ಎಷ್ಟು ತಲೆ ನಾಗರಾವು, ಯಾವ ಕಡೆಯಿಂದ ಮುಟ್ಟಕ್ಕೋದ್ರೂ ಕಚ್ಚೋದೇ ಗ್ಯಾರಂಟಿ, ಕಚ್ಚಿದ್ರೆ ವಿಷ ಏರೋದೇ ಗ್ಯಾರಂಟಿ. ಇದು ಏನಪ್ಪ ನನ್ನ ಜೀವನ.